ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ರನ್ನ ಟಿವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ ಬಾಸ್ ಸೀಸನ್ 11ರ ನಂತರ ವಧು ಮತ್ತು ಯಜಮಾನ ಎಂಬ ಹೊಸ ಧಾರಾವಾಹಿಗಳು ಪ್ರಸಾರವಾಗಲಿವೆ. ಈಗಾಗಲೇ ವಧು ಧಾರಾವಾಹಿಯು ಪ್ರೋಮೋ ಮೂಲಕ ಸಾಕಷ್ಟು ನಿರೀಕ್ಷೆಯನ್ನು ಉಂಟು ಮಾಡಿದೆ. ಆದರೆ ಯಜಮಾನ ಧಾರಾವಾಹಿಯ ಪ್ರೋಮೋ ಬಗ್ಗೆ ಪ್ರೇಕ್ಷಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟಕ್ಕೂ ಅದಕ್ಕೆ ಕಾರಣವಾದರೂ ಏನಿರಬಹುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಕೆ.ಎಸ್. ರಾಮ್ಜಿ ಅವರ ನಿರ್ದೇಶನ ಮತ್ತು ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಯಜಮಾನ ಧಾರಾವಾಹಿಯ ಪ್ರೋಮೋವನ್ನು ಕನ್ನಡದ ಹಿರಿಯ ನಟಿ ಶ್ರುತಿ ಮತ್ತು ಕಾಂತಾರ ಸೀರಿಯಲ್ ನಾಯಕಿಯಾಗಿದ್ದ ಸಪ್ತಮಿ ಗೌಡ ಅವರು ಪರಿಚಯಿಸಿದ್ದಾರೆ. ಇಲ್ಲಿ ನಾಯಕಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ದ madhushree ಭೈರಪ್ಪ ಅವರು ನಟನೆಯನ್ನು ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ನಾಯಕರಾಗಿ jarsha bs ಅವರು ನಟನೆಯನ್ನು ಮಾಡುತ್ತಿದ್ದಾರೆ. ಇನ್ನು ಕಥೆಯ ವಿಚಾರಕ್ಕೆ ಬಂದರೆ, ಶ್ರೀಮಂತರ ದರ್ಪ, ಬಡವರ ಶ್ರಮದ ಕುರಿತು ಈ ಧಾರಾವಾಹಿಯು ಇರಲಿದೆ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದಾರೆ. ಯಜಮಾನ ಧಾರಾವಾಹಿಯ ಪ್ರೋಮೋ ನೋಡಿದ ವೀಕ್ಷಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇವೆಲ್ಲ ಬಂದು ಹೋಗಿವೆ, ಇಂತಹ ಧಾರಾವಾಹಿಗಳನ್ನು ನಾವು ಎಷ್ಟೋ ನೋಡಿಬಿಟ್ಟೇವೆ, ಸಿನಿಮಾಗಳಲ್ಲಿಯೂ ಸಹಿತ ಇಂತಹದ್ದೇ ಕಥೆ ಇದೆ, ಇಲ್ಲಿ ಹೊಸತನ ಏನೂ ಇಲ್ಲ ಎಂದು ಪ್ರೇಕ್ಷಕರು ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ನಾಯಕ ಮತ್ತು ನಾಯಕಿಯ ವಿಚಾರಕ್ಕೆ ಬಂದರೆ, ರಂಗಭೂಮಿ ಕಲಾವಿದರನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು ಅನ್ನುವಂಥ ವಿಚಾರವನ್ನು ಸಹಿತ ಅವರು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಯಜಮಾನ ಧಾರಾವಾಹಿಯ ಪ್ರೋಮೋ ಬಗ್ಗೆ ಪ್ರೇಕ್ಷಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸದೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಪ್ರಕಾರ ಯಜಮಾನ ಧಾರಾವಾಹಿಯ ಪ್ರೋಮೋ ಹೇಗಿದೆ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.